ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹ ರೀಡಿಂಗು ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಬಗ್ಗೆ, ಅಂದರೆ ಹೊಸ ವರ್ಷದ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಮತ್ತೆ ಎಲ್ಲರಿಗೂ ಕೂಡ ಇನ್ ಅಡ್ವಾನ್ಸ್ ಆಗಿ wish you happy new year Naturespirit nine at Kannada ಪರವಾಗಿ ಹೇಳ್ತಾ ನಾವು ರೀಡಿಂಗನ್ನು ಶುರು ಮಾಡೋಣ. ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ, ಅಂದರೆ ಹಿ, ಹು, ಹೇ, ಹೋ, ಡಾ, ಡಿ, do, day ಈ ಅಕ್ಷರಗಳಾಗಿದ್ದರೆ ಈ ಅಕ್ಷರಗಳಾಗಿದ್ದರೆ ನಿಮ್ಮ ಹೆಸರಿನ ಮೊದಲ ಅಕ್ಷರಗಳು ಈ ಕೆಳಗೆ, ಅಂದ್ರೆ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ ಯಾವ ಯಾವ ಅಕ್ಷರದಿಂದ ಶುರುವಾಗಿದ್ರೆ ಅಂತ. ಆ ಅಕ್ಷರಗಳಾಗಿದ್ರೆ ನಿಮಗೆ ಹೊಸ ವರ್ಷದ ಭವಿಷ್ಯ ಹೇಗಿರುತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಅನ್ನುವಂತಹ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಕಾರ್ಡ್ಸ್ಗಳನ್ನ ನಾನು ಶಫಲ್ ಮಾಡಿ ನೋಡಿದಾಗ ನಿಮಗೆ ಬಂದಿರುವಂತಹದ್ದು ಒಂದು ಸ್ಟ್ಯಾಗ್ನೇಷನ್ಸ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಹಲವಾರು ಯೋಚನೆಗಳನ್ನ ಮಾಡ್ತಿರ್ತೀರಾ, ಲಾಂಗ್ ಟರ್ಮ್ ಸಕ್ಸಸ್ಸಿನ ಬಗ್ಗೆ ಹಲವಾರು ಗಮನವನ್ನ ಕೊಡ್ತಾ ಇರ್ತೀರಾ. ಆದ್ರೂ ಕೂಡ ಸಕ್ಸಸ್ ಅನ್ನೋದು ನಿಮ್ಮ ಕೈಗೆ ಎಟಿಕೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಿಮಗೆ ಕೆಲವೊಂದು ರೀತಿಯ ಕಷ್ಟಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಹಲವಾರು ವಿಭಾಗಗಳಾಗಿ ಮಾಡಿ ನಾನು ನೋಡಿದಾಗ ಕೆರಿಯರಿನ ವಿಚಾರದಲ್ಲಾಗ್ಲಿ, ಅಥವಾ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲಾಗ್ಲಿ, ಅಥವಾ ಸಂಪತ್ತಿಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಾಗ್ಲಿ, ಅಥವಾ ಪ್ರೀತಿಗೆ ಮತ್ತೆ ಸಂತೋಷಕ್ಕೆ ಸಂಬಂಧಪಟ್ಟಂತೆ ಮತ್ತು ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಕಾರ್ಡ್ಸ್ಗಳನ್ನ ಶಫಲ್ ಮಾಡಿ ನೋಡಿದಾಗ ನಿಮಗೆ ಬಂದಿರುವಂತಹದ್ದು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಬಂದಿರುವಂತಹ ಡೀಟೇಲ್ಸ್ ಏನಂದ್ರೆ ಅನ್ಸಕ್ಸಸ್ಫುಲ್ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಹಲವಾರು ಪ್ರಾಬ್ಲಮ್ಸ್ ಗಳನ್ನ ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳಲ್ಲಿ ತುಂಬಾ ಕಷ್ಟವನ್ನ ಪಡಬೇಕಾಗಿರುತ್ತ ಇರುವಂತಹ ಸಂದರ್ಭಗಳು, ಅಂದ್ರೆ ಹೊಂದಾಣಿಕೆ, ಕೊಲೀಗ್ಸ್ಗಳ ಜೊತೆಯಲ್ಲಿ ಹೊಂದಾಣಿಕೆ ಆಗೋದಿಲ್ಲ, ಅಥವಾ ನಿಮ್ಮ ಬಾಸ್ಗಳ ಜೊತೆಯಲ್ಲಿ ನಿಮಗೆ ಹೊಂದಾಣಿಕೆ ಆಗೋದಿಲ್ಲ, ಅಥವಾ ಹಲವಾರು ಕಾರಣಗಳಿಂದ ಕೆಲವೊಬ್ರು ಯೂನಿವರ್ಸಿನಲ್ಲಿ ಜಾಬ್ ಅನ್ನ ಕೂಡ ಕಳ್ಕೋಬೇಕಾಗಿರುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ಕೆರಿಯರಿನ ವಿಚಾರದಲ್ಲಿ ಹಲವಾರು ನೋವುಗಳು ಇರುವಂತಹದ್ದು, ಅಯ್ಯೋ ಈ ಇಲ್ಲಿ ನಾನು ಕೆಲಸ ಮಾಡೋಕ್ಕಾಗೋದೇ ಇಲ್ವೇನೋ, ನಾನು ಮುಂದಕ್ಕೆ ಹೋಗ್ಬೇಕು, ಬೇರೆ ಕೆಲಸವನ್ನ ನೋಡ್ಬೇಕು ಅನ್ನುವಂತಹ ಮನಸ್ಥಿತಿಗಳು ಕ್ರಿಯೇಟ್ ಆಗುವಂತಹದ್ದು ಜಾಸ್ತಿ ಇರುತ್ತೆ. ಮತ್ತೆ ಸಿಚುಯೇಷನ್ಸ್ಗಳಲ್ಲಿಯೂ ಕೂಡ ಒಂದು ಉಸಿರುಗಟ್ಟಿಸುವಂತಹ ವಾತಾವರಣಗಳು ಇರುವಂತಹದ್ದು. ಮತ್ತೆ ಬಹಳಷ್ಟು ಬೇಜಾರುಗಳು ವೃತ್ತಿ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಸಂಪತ್ತಿನ ವಿಚಾರಗಳಿಗೆ ಸಂಬಂಧಿಸಿದಂತೆ ಅಥವಾ ಹಣಕಾಸಿಗೆ ಸಂಬಂಧಿಸಿದಂತೆ ಆ ಮತ್ತೆ ಲಾಭಗಳಿಗೆ ಸಂಬಂಧಪಟ್ಟಂತೆ ನಾವು ಕಾರ್ಡ್ಸ್ ಅನ್ನು ಶಫಲ್ ಮಾಡಿ ನೋಡಿದಾಗ್ಲೂ ಕೂಡ ಹಲವಾರು ವಿಚಾರಗಳಲ್ಲಿ ನಿಮಗೆ ಏರುಪೇರುಗಳು ಜಾಸ್ತಿ ಇರತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಲಾಭಗಳ ಪ್ರಮಾಣದಲ್ಲಿಯೂ ಕೂಡ ತುಂಬಾ ಏರುಪೇರುಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅನ್ಕೊಂಡಂತಹ ಲಾಭಗಳು ಕೆಲವೊಮ್ಮೆ ಬರ್ದೇ ಇರುವಂತಹದ್ದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನನ್ನ ಆಲೋಚನೆ ಮಾಡಿ ನೀವು ಇನ್ವೆಸ್ಟ್ ಅನ್ನ ಮಾಡ್ತೀರಾ ಅಥವಾ ಏನನ್ನ ಆಲೋಚನೆ ಮಾಡಿ ಲಾಭಗಳನ್ನ ಮಾಡ್ಕೊಳ್ಳೋದಿಕ್ಕೆ ಹೋಗ್ತೀರಾ, ಅಂತಹ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ವರ್ಷದಲ್ಲಿ ಕೆಲವೊಮ್ಮೆ ನಷ್ಟಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ವೆಲ್ತಿನ ವಿಚಾರದಲ್ಲಿಯೂ ಅಂತಹ ದೊಡ್ಡ ಲಾಭಗಳಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನೀವು ವೇಟಿಂಗ್ ಲಿಸ್ಟಿನಲ್ಲಿ ಇರ್ಬೇಕಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಅನ್ನೋದು ನಿಮ್ಮ ಪ್ರೀತಿಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಬ್ಬರಲ್ಲಿಯೂ ಕೂಡ ಸಾಮರಸ್ಯ ಅನ್ನೋದಿರೋದಿಲ್ಲ, ಹೊಂದಾಣಿಕೆ ಅನ್ನೋದಿರೋದಿಲ್ಲ. ಮೇಲಿಂದ ಮೇಲೆ ಜಗಳಗಳನ್ನ ಮಾಡ್ಕೊಳ್ಳುವಂತಹದ್ದು, ಭಿನ್ನಾಭಿಪ್ರಾಯಗಳನ್ನ ಮಾಡ್ಕೊಳ್ಳುವಂತಹದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೊಳ್ಳುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ಪ್ರೀತಿಯ ವಿಚಾರದಲ್ಲಿ ನೀವು ವೇಟಿಂಗ್ ಲಿಸ್ಟಿನಲ್ಲಿ ಇರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಸಂತೋಷ ಅನ್ನೋದು ಹೇಗಿರತ್ತೆ ಅನ್ನೋದಾದ್ರೆ ಸಂತೋಷದಲ್ಲಿಯೂ ಕೂಡ ನಿಮಗೆ ನಿಮ್ಮ ಪಾಲು ತುಂಬಾ ಕಡಿಮೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ಸಂತೋಷ ಅನ್ನೋದಕ್ಕಿಂತ ಬರ್ಡನ್ಗಳು ಜಾಸ್ತಿ ಇರತ್ತೆ, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಆಗತ್ತೆ, ಹಾರ್ಡ್ ವರ್ಕ್ಗಳನ್ನ ಮಾಡ್ಬೇಕಾಗಿರುವಂತಹ ಸಂದರ್ಭಗಳು ಬರುತ್ತೆ. ಅದಕ್ಕೋಸ್ಕರವಾಗಿ ಹ್ಯಾಪಿನೆಸ್ಸಿನ ಪ್ರಮಾಣ ತೀರಾ ಕಡಿಮೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಅನ್ನೋದಾದ್ರೆ ದಾಂಪತ್ಯದ ಜೀವನದಲ್ಲಿಯೂ ಕೂಡ ಅಷ್ಟೊಂದು ಹೊಂದಾಣಿಕೆ ಅನ್ನೋದು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ವಿಭಿನ್ನ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡುವಂಥದ್ದು ಪ್ರೀತಿಯ ವಿಚಾರದಲ್ಲೂ ನಿಮ್ಗೆ ಹಂಗೆ ಬಂತು, ಮತ್ತೆ ದಾಂಪತ್ಯದ ವಿಚಾರದಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ತುಂಬಾ ಕಡಿಮೆ ಇದೆ. ಹೊಂದಾಣಿಕೆ ಆಗೋದಿಲ್ಲ, ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳಗಳನ್ನ ಆಡ್ಕೊಳ್ಳುವಂತಹದ್ದು, ಮತ್ತೆ ಹೊಂದಾಣಿಕೆ ಎಷ್ಟೇ ಮಾಡ್ಕೊಳ್ಳೋಕ್ ಹೋದ್ರೂ ಅಲ್ಲಿ ಹೊಂದಾಣಿಕೆ ಆಗದೆ ಇರುವಂತಹದ್ದು, ಈ ಈ ರೀತಿಯ ಕೆಲವೊಂದು ಕಸಿವಿಸಿಗಳು ದಾಂಪತ್ಯದ ಜೀವನದಲ್ಲಿಯೂ ಕೂಡ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅನ್ಸೆಟಲ್ಡ್ ಟೈಮ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಅನ್ಸಕ್ಸಸ್ಫುಲ್ ಅಂದ್ರೆ ಆ ಸಕ್ಸಸ್ ಅನ್ನೋದು ಅಷ್ಟು ಬೇಗ ನಿಮ್ಗೆ ಎಟುಕುವಂತಹದ್ದಲ್ಲ. ಅನ್ಸೆಟಲ್ಡ್, ಏನೋ ಈ ಸಕ್ಸಸ್ ಸಿಗ್ತಾ ಇದೆ ಅನ್ನೋ ಅನ್ನೋ ಅಷ್ಟರಲ್ಲಿ ಬಹಳ ದೂರ ಹೋಗುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಯಾರೆಲ್ಲ ಹಿ, ಹು, ಹೇ, ಹೋ, ಡಾ, ಡಿ, do, day ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ನಿಮ್ಮ ಹೆಸರಿನ ಮೊದಲ ಅಕ್ಷರ ಇದಾಗಿದ್ದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಹಲವಾರು ಪರೀಕ್ಷೆಗಳು ಎದುರಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಕೆಲವೊಂದು ವಿಚಾರಗಳಲ್ಲಿ ಸ್ಟಾಗ್ನೇಷನ್ ಆಗುವಂತಹದ್ದು, ನಿಮ್ಮದೇ ಆದಂತಹ ರೀತಿಯಲ್ಲಿ ಕಾಂಟಂಪ್ಲೇಷನ್ಗಳನ್ನ ಮಾಡುವಂತಹದ್ದು, ಒಂದು ರೀತಿಯ ವಿರುದ್ಧ ದಿಕ್ಕಿನ ಆಲೋಚನೆಗಳನ್ನ ಮಾಡುವಂತಹದ್ದು, ಮತ್ತೆ ಏನೇ ಕೆಲಸಗಳನ್ನ ಮಾಡಬೇಕಾದ್ರೂ ಕೂಡ ಫಾಸ್ಟ್ ಆಗಿ ನೀವು ಮೂವ್ ಅನ್ನ ತಗೋತೀರಾ, ಅದರ ಆಗು ಹೋಗುಗಳ ಬಗ್ಗೆ ಆಲೋಚನೆಗಳನ್ನ ಮಾಡೋದಿಲ್ಲ, ಮತ್ತೆ ಏನ್ ಆಲೋಚನೆಗಳನ್ನ ಮಾಡ್ತೀರೋ ಅದೇ ರೀತಿಯ ಮೂವ್ಗಳನ್ನ ನೀವು ತಗೊಳ್ಳೋದಿಲ್ಲ. ವಿಭಿನ್ನವಾಗಿ ಒಂದು ರೀತಿಯಲ್ಲಿ ನೀವು ಮಾಡುವಂತಹ ಆಕ್ಷನ್ಸ್ಗಳಿಗೂ ಬರುವಂತಹ ರಿಸಲ್ಟ್ಗಳಿಗೂ ಒಂದಕ್ಕೊಂದಿಗೆ ಸಂಬಂಧನೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ರಿಸಲ್ಟ್ಗಳಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲ ವಿಚಾರಗಳಲ್ಲಿಯೂ ನಾವು ಕೊಟ್ಟಂತಹ ಆರು ವಿಭಾಗಗಳಲ್ಲಿಯೂ, ಅಂದ್ರೆ ವೃತ್ತಿ ಜೀವನ ಮತ್ತೆ ಹಣಕಾಸಿಗೆ ಸಂಬಂಧಪಟ್ಟಂತೆ, ಅಂದ್ರೆ ವೆಲ್ತ್ಗೆ ಸಂಬಂಧಪಟ್ಟಂತೆ, ಪ್ರೀತಿಗೆ ಸಂಬಂಧಪಟ್ಟಂತೆ, ಹ್ಯಾಪಿನೆಸ್ಗೆ ಸಂಬಂಧಪಟ್ಟಂತೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಕ್ಸಸ್ಗೆ ಸಂಬಂಧಪಟ್ಟಂತೆ ಅಷ್ಟು ಕಾರ್ಡ್ಸ್ಗಳಲ್ಲಿಯೂ ಕೂಡ ನಿಮಗೆ ಕಷ್ಟದ ಸಮಯವನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದು ಒಂದು ಪರೀಕ್ಷೆಯ ಟೈಮು ಅನ್ನುವಂತಹ ರೀತಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋದು ನಿಮಗೆ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ವರ್ಷದ ಭವಿಷ್ಯವಾಗಿರುತ್ತೆ. ಈ ತರಹದ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ಗಳಿಗೋಸ್ಕರವಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.